Sanju basayya ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಮತ್ತೆ ಜೋಡಿ ನಂಬರ್ 1 ಅಂತ ಬಂದಿತ್ತು. ಆ ಒಂದು ರಿಯಾಲಿಟಿ ಶೋನಲ್ಲಿ ಇಬ್ಬರು ಕೂಡ ಕಾಣಿಸ್ಕೊಂಡಿದ್ರು. Comedy kiladigalu ಮೂಲಕ Sanju basayya ತುಂಬಾನೇ ಫೇಮಸ್. ತಮ್ಮ ಒಂದು ಕನಸಿನ ಮನೆ, ತುಂಬ ವರ್ಷಗಳಿಂದ ಅವರಿಗೆ ಆಸೆ ಇತ್ತು ಒಂದು ತಮ್ಮ ಒಂದು ಮನೆ ಅಂತ ಒಂದು ನಿರ್ಮಿಸ್ಕೋಬೇಕು ಅಂತ. ಅದೇ ರೀತಿ ಒಂದು ಮನೆಯನ್ನು ಕೂಡ ಗೃಹ ಪ್ರವೇಶ ಮಾಡ್ತಾರೆ ಕಳೆದ ತಿಂಗಳು. ಈಗ ಗಣಪತಿ ಹಬ್ಬ, ಗಣೇಶ ಹಬ್ಬವನ್ನ ವರ್ಷದ ಒಂದು ಮೊದಲ ಹಬ್ಬ ಅಂತ ಹೇಳ್ಬೋದು. ಹೊಸ ಮನೆಗೆ ಕಾಲಿಟ್ಟು ಮೊದಲ ಹಬ್ಬವನ್ನ ತುಂಬಾ ಚೆನ್ನಾಗಿ ಆಚರಣೆಯನ್ನ ಮಾಡಿದ್ದಾರೆ ಗಣಪತಿ ಕೂರಿಸುವ ಮೂಲಕ Sanju basayya ಮತ್ತೆ ಪಲ್ಲವಿ ದಂಪತಿ. Sanju basayyaನ ತುಂಬಾ ಜನ ನೋಡಿರ್ತಾರೆ. ಸಾಕಷ್ಟು ಸ್ಟೇಜ್ ಕಾರ್ಯಕ್ರಮಗಳು ಮತ್ತೆ ಹಾಸ್ಯ ಮನೋರಂಜನೆ ರಸಮಂಜರಿ ಕಾರ್ಯಕ್ರಮಗಳನ್ನೆಲ್ಲ ನೀಡ್ತಾ ಇರ್ತಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬಾನೇ ಫೇಮಸ್. ಪ್ರತಿದಿನ ಒಂದೊಂದು ಶೋಗಳಿಗೆ ಹೋಗ್ತಾ ಇರ್ತಾರೆ. ಸಿನಿಮಾಗಳಲ್ಲೂ ಕೂಡ ಸಾಕಷ್ಟು ಸಿನಿಮಾದಲ್ಲಿ ನಟಿಸಿದ್ದಾರೆ. ಡಿಬಾಸ್ ಅವರ ಜೊತೆ ಕೂಡ ಆಕ್ಟ್ ಮಾಡಿದ್ದಾರೆ. ಒಳ್ಳೊಳ್ಳೆ ಆಫರ್ಗಳು ಕೂಡ ಸಿಗ್ತಾ ಇದೆ. ರಿಯಾಲಿಟಿ ಶೋ ಮೂಲಕ ಇವರು ತುಂಬಾನೇ ಗುರುತಿಸ್ಕೊಂಡ್ರು. ಕಾಮಿಡಿ ಕಿಲಾಡಿ ಅಂತಾನೆ ಇವ್ರನ್ನ ಇವತ್ತಿಗೂ ಕೂಡ ಜನರು ಗುರುತಿಡಿಯುವಂಥದ್ದು, ಆ ರೀತಿ ಹೆಸರು ಮಾಡಿದ್ದಾರೆ. ಪಲ್ಲವಿ ಮತ್ತೆ Sanju basayya ಇಬ್ರು ಕೂಡ ಹೋಗಿ ಕಾಮಿಡಿಯನ್ನ ಮಾಡ್ತಾರೆ, ಕಾಮಿಡಿ ಸ್ಕಿಟ್ಗಳನ್ನ ಮಾಡ್ತಾರೆ, ಲೈವ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ, ಜನರನ್ನು ಇಂಪ್ರೆಸ್ ಮಾಡ್ತಾರೆ. ಈಗ ಹೊಸ ಮನೆಯಲ್ಲಿ ಗಣೇಶ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ.
Sanju.